ಒಂದು ಸುಂದರ ಪುಟ್ಟ ಹಳ್ಳಿ ಇತ್ತು, ಮಾಲೂರು. ಸುತ್ತಲೂ ಹಚ್ಚ ಹಸಿರಿನ ಗದ್ದೆಗಳು, ತಾಳೆ ಮರಗಳು, ಎತ್ತರದ ತೆಂಗಿನ ಮರಗಳು. ಬೆಳಿಗ್ಗೆ ಎದ್ದರೆ ಹಕ್ಕಿಗಳ ಚಿಲಿಪಿಲಿ, ಸಂಜೆ ತಂಪಾದ ಗಾಳಿ. ಆದರೆ ಈ ಮಾಲೂರು ಹಳ್ಳಿಯಲ್ಲಿ ಒಂದು ವಿಚಿತ್ರ ಸ್ಥಳವಿತ್ತು, ಅದುವೇ ದೆವ್ವದ ಗದ್ದೆ. ಆ ಗದ್ದೆ ಅಂದರೆ ಮಾಲೂರು ಜನರಿಗೆ ಒಂದು ಭಯಾನಕ ಕನಸು. ಯಾರಾದರೂ ಆ ಹೆಸರೆತ್ತಿದರೆ ಸಾಕು, ಮೈ ಜುಮ್ ಎನ್ನುತ್ತಿತ್ತು. ನಮ್ಮ ಸ್ಟೋರಿಯ ನಾಯಕ ಗೋಪಾಲ ಮಾಲೂರಿನಲ್ಲೇ ಹುಟ್ಟಿ ಬೆಳೆದವನು. ಆತ ಒಬ್ಬ ಪ್ರಾಮಾಣಿಕ, ಕಷ್ಟಜೀವಿ ರೈತ. ಆ ದೆವ್ವದ ಗದ್ದೆ ಗೋಪಾಲನ ಅಜ್ಜನ ಕಾಲದಿಂದಲೂ ಅವರ ಕುಟುಂಬಕ್ಕೆ ಸೇರಿತ್ತು. ಆದರೆ ಗೋಪಾಲ ಹುಟ್ಟುವ ಮೊದಲೇ ಹಳ್ಳಿಯಲ್ಲೊಂದು ಭಯಾನಕ ಸ್ಟೋರಿ ಹುಟ್ಟಿತ್ತು. ಅಂದಿನಿಂದ ಆ ಜಮೀನಿನಲ್ಲಿ ಯಾರೂ ಪೂರ್ಣವಾಗಿ ಕೆಲಸ ಮಾಡಲು ಹೋಗಿರಲಿಲ್ಲ. ಹೋಗಿದರೂ ರಾತ್ರಿಯ ಹೊತ್ತು ಯಾರೂ ಸುಳಿದಾಡಿರಲಿಲ್ಲ. ಗೋಪಾಲನಿಗೆ ತನ್ನ ಜಮೀನು ಎಂದರೆ ಪ್ರಾಣ. ಹಿರಿಯರು ಏನು ಹೇಳಿದರೂ ಆ ಜಮೀನು ಬಿಡಲು ಅವನಿಗೆ ಮನಸ್ಸು ಬರಲಿಲ್ಲ. ಗೋಪಾಲ ಹಗಲೆಲ್ಲ ಬೆವರಿಳಿಸಿ ದುಡಿಯುತ್ತಿದ್ದ. ಆದರೆ ಸೂರ್ಯ ಮುಳುಗಿ ಕತ್ತಲು ಕವಿದು ನಕ್ಷತ್ರಗಳು ಒಂದೊಂದಾಗಿ ಆಕಾಶದಲ್ಲಿ ಮೂಡುತ್ತಿದ್ದಂತೆಯೇ ಗದ್ದೆಯಿಂದ ವಿಚಿತ್ರ ಶಬ್ದಗಳು ಕೇಳಿಸುತ್ತಿದ್ದವು. ಕೆಲವೊಮ್ಮೆ ಸಣ್ಣ ಮಗುವಿನ ಅಳು, ಕೆಲವೊಮ್ಮೆ ಹೆಣ್ಣುಮಗಳ ದೀರ್ಘವಾದ ನಿಟ್ಟುಸಿರು, ಇನ್ನು ಕೆಲವೊಮ್ಮೆ ಯಾರೋ ಮೆಲ್ಲಗೆ ನಡೆದಾಡಿದಂತೆ ಹೆಜ್ಜೆಯ ಸದ್ದು. ಮೊದಲಿಗೆ ಗೋಪಾಲ ಛೇ, ಇದು ಕೇವಲ ಗಾಳಿಯ ಸದ್ದು, ಇಲ್ಲ ಅಂದರೆ ಯಾವುದೋ ಪ್ರಾಣಿಯ ಓಡಾಟ ಅಂತ ಅಂದುಕೊಂಡಿದ್ದ. ಆದರೆ ದಿನಗಳು ಉರುಳಿದಂತೆ ಈ ಘಟನೆಗಳು ಹೆಚ್ಚಾಗತೊಡಗಿದವು. ಗೋಪಾಲನ ನೆಮ್ಮದಿ ಹಾಳಾಗಿತ್ತು. ರಾತ್ರಿ ಬಂದರೇನೆ ಅವನಿಗೆ ಎದೆ ನಡುಕ. ಒಂದು ಅಮಾವಾಸ್ಯೆಯ ರಾತ್ರಿ ಗೋಪಾಲ ತನ್ನ ಹೊಲಕ್ಕೆ ನೀರು ಹಾಯಿಸಲು ಹೋಗಿದ್ದ. ಕತ್ತಲು ಎಷ್ಟು ದಟ್ಟವಾಗಿತ್ತು ಅಂದರೆ ತನ್ನ ಕೈ ಸಹ ಕಾಣಿಸುತ್ತಿರಲಿಲ್ಲ. ಥಟ್ಟನೆ ಗದ್ದೆಯ ಮಧ್ಯದಲ್ಲಿ ಒಂದು ಅಸ್ಪಷ್ಟ ನೆರಳಿನಾಕಾರ ಅವನ ಕಣ್ಣಿಗೆ ಬಿತ್ತು. ಅದು ಒಬ್ಬ ಮಹಿಳೆಯ ಆಕಾರದಂತೆ ಕಾಣುತ್ತಿತ್ತು. ಬಿಳಿ ಬಟ್ಟೆ ಧರಿಸಿದಂತೆ ಭಾಸವಾಯಿತು. ಗೋಪಾಲನಿಗೆ ಮೈಮೇಲೆ ನೂರಾರು ಇರುವೆಗಳು ಹರಿದಂತಾಯಿತು. ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಅವನು ಹಿಂದೂ ಮುಂದೂ ನೋಡದೆ ಅಲ್ಲಿಂದ ಓಡಿ ಮನೆಗೆ ಬಂದ. ಅಂದಿನಿಂದ ರಾತ್ರಿಯ ಹೊತ್ತು ಹೊಲಕ್ಕೆ ಹೋಗಲು ಅವನಿಗೆ ಅಸಾಧ್ಯವಾದ ಭಯ ಶುರುವಾಯಿತು. ಆದರೆ ಹೊಟ್ಟೆಪಾಡು ಬಿಡುವುದಿಲ್ಲವಲ್ಲ. ಬೆಳೆದ ಬೆಳೆಯನ್ನು ಹಾಗೆಯೇ ಬಿಡಲು ಮನಸ್ಸು ಬರಲಿಲ್ಲ. ರಾತ್ರಿಯ ಭಯದಿಂದಾಗಿ ಅವನಿಗೆ ಹೊಟ್ಟೆತುಂಬ ಊಟವೂ ಸೇರುತ್ತಿರಲಿಲ್ಲ. ಗೋಪಾಲನಿಗೆ ಈ ಕರಾಳ ರಹಸ್ಯದ ಬಗ್ಗೆ ತಿಳಿದುಕೊಳ್ಳಲೇಬೇಕಿತ್ತು. ಅವನು ಮಾಲೂರು ಹಳ್ಳಿಯ ಅತ್ಯಂತ ಹಿರಿಯರಾದ ಬುದ್ಧಿವಂತ ಮಾಧವ ಮಾಮನ ಬಳಿ ಹೋದ. ಮಾಧವ ಮಾಮ ಸುಮಾರು ತೊಂಬತ್ತು ವರ್ಷದ ವೃದ್ಧರು. ಇಡೀ ಹಳ್ಳಿಯ ಇತಿಹಾಸ ಅವರ ನಾಲಿಗೆ ತುದಿಯಲ್ಲಿತ್ತು. ಗೋಪಾಲ ತನ್ನ ಜಮೀನಿನಲ್ಲಿ ನಡೆಯುತ್ತಿದ್ದ ಘಟನೆಗಳ ಬಗ್ಗೆ ವಿವರವಾಗಿ ಹೇಳಿಕೊಂಡ. ಮಾಧವ ಮಾಮ ಅವನ ಮಾತುಗಳನ್ನು ಕೇಳಿ ದೀರ್ಘವಾದ ನೋವಿನ ನಿಟ್ಟುಸಿರು ಬಿಟ್ಟರು. ಅವರ ಮುಖದಲ್ಲಿ ಒಂದು ದುಃಖದ ಛಾಯೆ ಮೂಡಿತ್ತು. ನಾನು ಹೇಳಿದ್ರೆ ನಿನಗೆ ನಂಬಿಕೆ ಬರಲ್ಲ ಗೋಪಾಲ. ಆ ಗದ್ದೆ ಬರೀ ದೆವ್ವದ ಗದ್ದೆ ಅಲ್ಲ, ಅದು ನೂರಾರು ನೋವು, ನೂರಾರು ಕಣ್ಣೀರನ್ನು ಅಡಗಿಸಿಕೊಂಡಿದೆ. ಆ ಜಾಗಕ್ಕೆ ಹತ್ತಿರಕ್ಕೂ ಹೋಗಬೇಡ ಅಂತ ನಮ್ಮ ಪೂರ್ವಜರು ಹೇಳ್ತಿದ್ರು. ನಮ್ಮ ಹಳ್ಳಿಗೆ ಅದೇ ಒಂದು ದೊಡ್ಡ ಕೆಟ್ಟ ಹೆಸರು ಎಂದರು ಮಾಧವ ಮಾಮ. ಮಾಧವ ಮಾಮ ಸ್ಟೋರಿ ಹೇಳಲು ಪ್ರಾರಂಭಿಸಿದರು. ಅವರ ಮಾತುಗಳಲ್ಲಿ ಒಂದು ನೋವು, ಒಂದು ಭಾರವಿತ್ತು. ಸುಮಾರು ಐವತ್ತು ವರ್ಷಗಳ ಹಿಂದೆ ಇದೇ ಮಾಲೂರು ಹಳ್ಳಿಯಲ್ಲಿ ಮಹಾಲಿಂಗಪ್ಪ ಅನ್ನೋ ರೈತನೊಬ್ಬ ಇದ್ದ.
ಆತ ನಿನ್ನ ಜಮೀನನ್ನೇ ಹೊಂದಿದ್ದ. ಆತ ತುಂಬಾ ಪ್ರಾಮಾಣಿಕ, ನೇರ ನಡೆ ನುಡಿಯ ಕಷ್ಟಜೀವಿ. ಅವನಿಗೆ ಸರಸ್ವತಿ ಅನ್ನೋ ಸುಂದರ ಹೆಂಡತಿ ಮತ್ತು ಪುಟ್ಟಯ್ಯ ಅನ್ನೋ ಮುದ್ದಾದ ನಗುವ ಮಗನಿದ್ದ. ಅವರೆಂದರೆ ಇಡೀ ಹಳ್ಳಿಗೆ ಅಚ್ಚುಮೆಚ್ಚು. ಅವರ ಕುಟುಂಬ ಸಣ್ಣದಾದರೂ ಸಂತೋಷವಾಗಿತ್ತು. ಆದರೆ ಅದೇ ಸಮಯದಲ್ಲಿ ನಮ್ಮ ಹಳ್ಳಿಯಲ್ಲೊಬ್ಬ ದುಷ್ಟ ಸಾಹುಕಾರನಿದ್ದ, ಭೈರಪ್ಪ. ಆತ ಹಣಕ್ಕಾಗಿ ಏನು ಬೇಕಾದರೂ ಮಾಡುತ್ತಿದ್ದ. ಇಡೀ ಹಳ್ಳಿಯ ಜನರ ಮೇಲೆ ದಬ್ಬಾಳಿಕೆ ನಡೆಸುತ್ತಿದ್ದ. ಸಾಲ ಕೊಟ್ಟವರ ಜಮೀನು ಕಿತ್ತುಕೊಳ್ಳುತ್ತಿದ್ದ. ಆತ ಮಹಾಲಿಂಗಪ್ಪನ ಜಮೀನಿನ ಮೇಲೆ ಕಣ್ಣಿಟ್ಟಿದ್ದ. ಯಾಕೆಂದರೆ ಆ ಜಮೀನಿನಲ್ಲಿ ಅವನ ಪೂರ್ವಜರು ಗುಪ್ತವಾಗಿ ಇಟ್ಟಿದ್ದ ಚಿನ್ನಾಭರಣಗಳು ಅಡಗಿವೆ ಅಂತ ಭೈರಪ್ಪನಿಗೆ ಸುಳಿವು ಸಿಕ್ಕಿತ್ತಂತೆ. ಒಂದು ಕರಾಳ ರಾತ್ರಿ ಭೈರಪ್ಪ ತನ್ನ ಆಳುಗಳ ಜೊತೆ ಸೇರಿಕೊಂಡು ಮಹಾಲಿಂಗಪ್ಪನ ಮನೆಗೆ ನುಗ್ಗಿದ. ಚಿನ್ನಾಭರಣಗಳನ್ನು ಕೊಡುವಂತೆ ಬೆದರಿಸಿದ. ಮಹಾಲಿಂಗಪ್ಪ ತನ್ನ ಕುಟುಂಬದ ಆಸ್ತಿಯನ್ನು ಬಿಟ್ಟುಕೊಡಲು ಒಪ್ಪಲಿಲ್ಲ. ಆಗ ಭೈರಪ್ಪ ಆತನನ್ನು ಮತ್ತು ಅವನ ಹೆಂಡತಿ ಸರಸ್ವತಿಯನ್ನು ಮನಬಂದಂತೆ ಹೊಡೆದ. ಅವರ ಕೂಗು ಇಡೀ ಹಳ್ಳಿಗೆ ಕೇಳಿಸುತ್ತಿತ್ತು. ಆದರೆ ಯಾರಿಗೂ ಸಹಾಯ ಮಾಡಲು ಧೈರ್ಯವಿರಲಿಲ್ಲ. ಅವರ ಪುಟ್ಟ ಮಗ ಪುಟ್ಟಯ್ಯ ಅಂದಿನಿಂದಲೂ ರಾತ್ರಿ ಮಲಗಿದರೆ ಬೆಚ್ಚಿ ಬೀಳುವಂತಹ ಆ ಕರಾಳ ದೃಶ್ಯವನ್ನು ಕಿಟಕಿ ಹಿಂದೆ ನಿಂತು ನೋಡುತ್ತಿದ್ದ. ಕಣ್ಣೀರು ಹಾಕುತ್ತಿದ್ದ. ಆದರೆ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಕೊನೆಗೆ ಭೈರಪ್ಪನು ಕ್ರೂರವಾಗಿ ಮಹಾಲಿಂಗಪ್ಪ ಮತ್ತು ಸರಸ್ವತಿಯನ್ನು ಅದೇ ಗದ್ದೆಯ ಮಧ್ಯದಲ್ಲಿ ಸಾಯಿಸಿ ಅಲ್ಲಿಯೇ ಹೂತು ಹಾಕಿದ. ಆ ದುಷ್ಟನಿಗೆ ಆ ಚಿನ್ನಾಭರಣಗಳು ಸಿಗಲಿಲ್ಲ. ಪುಟ್ಟಯ್ಯ ಆ ಭೀಕರ ಘಟನೆಯನ್ನು ನೋಡಿ ಹೇಗೋ ಅಲ್ಲಿಂದ ತಪ್ಪಿಸಿಕೊಂಡು ರಾತ್ರೋರಾತ್ರಿ ಓಡಿಹೋದ. ಆತ ಎಲ್ಲಿ ಹೋದ, ಹೇಗೆ ಬದುಕಿದ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಹುಶಃ ಅವನು ಭಯದಿಂದ ಬದುಕಿದ, ಇಲ್ಲ ಅಂದರೆ ಸತ್ತೇ ಹೋದ. ಅಂದಿನಿಂದ ಆ ಜಮೀನಿನಲ್ಲಿ ಮಹಾಲಿಂಗಪ್ಪ ಮತ್ತು ಸರಸ್ವತಿಯ ಆತ್ಮಗಳು ಅಲೆಯುತ್ತಿವೆ ಅಂತ ಜನ ನಂಬಿದ್ರು. ಅದೇ ಕಾರಣಕ್ಕೆ ಆ ಗದ್ದೆಗೆ ದೆವ್ವದ ಗದ್ದೆ ಅಂತ ಹೆಸರು ಬಂತು. ಆ ದಂಪತಿಯ ನೋವು, ಆ ಮಗನ ಕಣ್ಣೀರು ಆ ಗದ್ದೆಯಲ್ಲಿ ಅಡಗಿ ಕುಳಿತಿದೆ. ಗೋಪಾಲ ಮಾಧವ ಮಾಮನ ಸ್ಟೋರಿ ಕೇಳಿ ಗೋಪಾಲ ಆಘಾತಗೊಂಡ. ಅವನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಭೈರಪ್ಪನ ಕ್ರೌರ್ಯ, ಮಹಾಲಿಂಗಪ್ಪ ಕುಟುಂಬಕ್ಕಾದ ಅನ್ಯಾಯ ಅವನ ಮನಸ್ಸನ್ನು ಕಲಕಿತು. ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು. ಮಹಾಲಿಂಗಪ್ಪ ಮತ್ತು ಸರಸ್ವತಿಯ ಆತ್ಮಗಳು ನಿಜವಾಗಿಯೂ ಅಲೆಯುತ್ತಿವೆಯೇ, ಅಥವಾ ಈ ಘಟನೆಗಳಿಗೆ ಬೇರೆ ಯಾವುದಾದರೂ ಕಾರಣ ಇದೆಯೇ? ನಾನು ದೆವ್ವಕ್ಕೆ ಹೆದರಿ ಬದುಕಿದರೆ ಆ ಕುಟುಂಬಕ್ಕೆ ನ್ಯಾಯ ಸಿಗುವುದಿಲ್ಲ, ಅವರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಗೋಪಾಲನಿಗೆ ಕೇವಲ ಭೂತಗಳ ಮೇಲಿನ ಭಯ ಮಾತ್ರವಲ್ಲ, ಅನ್ಯಾಯಕ್ಕೊಳಗಾದ ಆ ಕುಟುಂಬದ ಬಗ್ಗೆ ಕರುಣೆ ಮತ್ತು ಆಕ್ರೋಶ ಮೂಡಿತು. ಆತ ಸತ್ಯವನ್ನು ಹೊರಹಾಕಲು ನಿರ್ಧರಿಸಿದ. ಗೋಪಾಲ ಒಂದು ನಿರ್ಧಾರ ತೆಗೆದುಕೊಂಡ. ರಾತ್ರಿಯ ಹೊತ್ತು ತನ್ನ ಜಮೀನಿಗೆ ಹೋಗಿ ತನಿಖೆ ನಡೆಸಲು ನಿರ್ಧರಿಸಿದ. ಅವನು ಧೈರ್ಯ ಮಾಡಿ ರಾತ್ರಿ ಹೊಲದ ಮಧ್ಯಕ್ಕೆ ಹೋದ. ಆಗಲೂ ವಿಚಿತ್ರ ಶಬ್ದಗಳು, ಅಳು, ನಗು ಎಲ್ಲವೂ ಕೇಳಿಸುತ್ತಿದ್ದವು. ಆದರೆ ಗೋಪಾಲ ಹೆದರಲಿಲ್ಲ. ಆತ ಸೂಕ್ಷ್ಮವಾಗಿ ಸುತ್ತಮುತ್ತಲಿನ ಪ್ರದೇಶವನ್ನು ಗಮನಿಸಿದ. ಮರಗಳ ಹಿಂದೆ, ದೊಡ್ಡ ಬಂಡೆಗಳ ಹಿಂದೆ ಏನಾದರೂ ಅಡಗಿದೆಯೇ ಎಂದು ಹುಡುಕಿದ. ಅವನ ಮನಸ್ಸು ಆ ದೆವ್ವದ ಭಯದಿಂದ ಹೊರಬಂದು ಸತ್ಯವನ್ನು ಹುಡುಕಲು ಹಂಬಲಿಸುತ್ತಿತ್ತು.
ಹುಡುಕುತ್ತಾ ಹುಡುಕುತ್ತಾ ಗೋಪಾಲನಿಗೆ ಹೊಲದ ಮೂಲೆಯಲ್ಲಿ ದಟ್ಟವಾಗಿ ಬೆಳೆದ ಗಿಡಗಂಟಿಗಳ ಹಿಂದೆ ಒಂದು ಹಳೆಯ ಸಣ್ಣ ಗುಡಿಸಲು ಸಿಕ್ಕಿತು. ಅದು ಸಂಪೂರ್ಣವಾಗಿ ಪಾಳುಬಿದ್ದಂತೆ ಕಾಣುತ್ತಿತ್ತು. ಆದರೆ ಆ ಗುಡಿಸಲಿನಿಂದ ಒಂದು ಮಂದ ಬೆಳಕು ಬರುತ್ತಿರುವುದನ್ನು ಗೋಪಾಲ ಗಮನಿಸಿದ. ಅವನ ಹೃದಯ ಜೋರಾಗಿ ಬಡಿದುಕೊಂಡರೂ ಕುತೂಹಲ ಅವನನ್ನು ಮುಂದೆ ನೂಕಿತು. ಆತ ಮೆಲ್ಲನೆ ಹತ್ತಿರ ಹೋಗಿ ಇಣುಕಿದಾಗ ಅವನಿಗೆ ಆಘಾತ ಕಾದಿತ್ತು. ಆ ಗುಡಿಸಲಿನೊಳಗೆ ಕೆಲವು ದುಷ್ಟ ಜನರು ಕುಳಿತು ಹಳೆಯ ಕಂಚಿನ ಪ್ರತಿಮೆಗಳು ಮತ್ತು ಕೆಲವು ನಕಲಿ ದಾಖಲೆಗಳನ್ನು ತಯಾರಿಸುತ್ತಿದ್ದರು. ಅವರ ಮಾತುಗಳನ್ನು ಕೇಳಿದಾಗ ಗೋಪಾಲನಿಗೆ ವಿಷಯ ಅರ್ಥವಾಯಿತು. ಈ ದುಷ್ಟರು ಆ ಜಮೀನಿನಲ್ಲಿ ದೆವ್ವಗಳಿವೆ ಎಂದು ಸುಳ್ಳು ಸುದ್ದಿ ಹಬ್ಬಿಸಿ ಜನರು ಅಲ್ಲಿಗೆ ಬಾರದಂತೆ ನೋಡಿಕೊಂಡು ಆ ಜಮೀನಿನ ಒಳಗೆ ಅಕ್ರಮ ಚಟುವಟಿಕೆಗಳನ್ನು ನಡೆಸುತ್ತಿದ್ದರು. ರಾತ್ರಿ ಬರುವ ವಿಚಿತ್ರ ಶಬ್ದಗಳು, ಬೆಳಕುಗಳು, ಅಳು, ನಗು ಇವೆಲ್ಲವನ್ನೂ ಇವರೇ ನಕಲಿಯಾಗಿ ಸೃಷ್ಟಿಸುತ್ತಿದ್ದರು. ಇದು ಕೇವಲ ಚಿನ್ನಾಭರಣ ಕಳ್ಳಸಾಗಾಣಿಕೆ, ಪ್ರಾಚೀನ ವಸ್ತುಗಳ ಕಳ್ಳತನ ಮತ್ತು ನಕಲಿ ದಾಖಲೆಗಳ ತಯಾರಿಕೆಯ ಒಂದು ದೊಡ್ಡ ಜಾಲವಾಗಿತ್ತು. ಆ ಗದ್ದೆಗೆ ದೆವ್ವದ ಹೆಸರು ಬಂದಿದ್ದು ಈ ದುಷ್ಟರಿಂದಲೇ. ಗೋಪಾಲ ತಕ್ಷಣ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ಗ್ರಾಮದ ಮುಖಂಡರಿಗೆ ಮತ್ತು ಪೊಲೀಸರಿಗೆ ವಿಷಯ ತಿಳಿಸಿದ. ಆರಂಭದಲ್ಲಿ ಪೊಲೀಸರು ಗೋಪಾಲನ ಮಾತನ್ನು ನಂಬಲಿಲ್ಲ. ದೆವ್ವದ ಗದ್ದೆ, ದೆವ್ವದ ಸ್ಟೋರಿ ಅವರಿಗೆ ವಿಚಿತ್ರವೆನಿಸಿತ್ತು. ಆದರೆ ಗೋಪಾಲನು ತನ್ನ ಬಳಿ ಇದ್ದ ಪುರಾವೆಗಳನ್ನು ನೀಡಿ ಒತ್ತಾಯಿಸಿದಾಗ ಅವನನ್ನು ನಂಬಿ ಅವನೊಂದಿಗೆ ಬಂದರು. ಪೊಲೀಸರು ತಕ್ಷಣ ಆ ಗುಡಿಸಲಿಗೆ ದಾಳಿ ನಡೆಸಿ ಆ ದುಷ್ಟರನ್ನು ಬಂಧಿಸಿದರು. ಅಲ್ಲಿಂದ ಅಪಾರ ಪ್ರಮಾಣದ ಕದ್ದ ಚಿನ್ನಾಭರಣಗಳು, ಪ್ರಾಚೀನ ವಸ್ತುಗಳು ಮತ್ತು ನಕಲಿ ದಾಖಲೆಗಳನ್ನು ವಶಪಡಿಸಿಕೊಂಡರು. ಆ ದುಷ್ಟರ ಹಿಂದೆ ಒಂದು ದೊಡ್ಡ ಅಂತಾರಾಜ್ಯ ಜಾಲವಿತ್ತು ಎಂದು ತನಿಖೆಯಿಂದ ಬಯಲಾಯಿತು. ಮಾಲೂರು ಗ್ರಾಮದ ಜನರಿಗೆ ಸತ್ಯ ತಿಳಿದುಬಂದಾಗ ಆಶ್ಚರ್ಯವಾಯಿತು. ಇಷ್ಟೂ ವರ್ಷಗಳು ಅವರು ದೆವ್ವಕ್ಕೆ ಹೆದರಿ ದೂರ ಉಳಿದಿದ್ದ ಜಮೀನಿನಲ್ಲಿ ಇಂತಹ ದೊಡ್ಡ ಅಕ್ರಮ ನಡೆಯುತ್ತಿತ್ತು ಎಂದು ಯಾರಿಗೂ ತಿಳಿದಿರಲಿಲ್ಲ. ಮಾಧವ ಮಾಮ ಗೋಪಾಲನ ಧೈರ್ಯವನ್ನು ಶ್ಲಾಘಿಸಿದರು. ನಾನು ಮಹಾಲಿಂಗಪ್ಪನ ಸ್ಟೋರಿ ಹೇಳಿದ್ದು ನಿಜ. ಆದರೆ ಆ ಘಟನೆ ಬಳಿಕ ಅಲ್ಲಿ ದೆವ್ವಗಳಿಲ್ಲ, ಬದಲಿಗೆ ದುಷ್ಟರ ಸಂಚು ಇತ್ತು ಅನ್ನೋದು ಈಗ ಅರ್ಥವಾಯಿತು. ಗೋಪಾಲ, ನೀನು ಮಹಾಲಿಂಗಪ್ಪ ಮತ್ತು ಸರಸ್ವತಿಯ ಆತ್ಮಗಳಿಗೆ ಶಾಂತಿ ನೀಡಿದೆ, ಅವರ ಕಣ್ಣೀರಿಗೆ ನ್ಯಾಯ ತಂದೆ ಎಂದರು. ದೆವ್ವದ ಗದ್ದೆಯ ರಹಸ್ಯ ಸಂಪೂರ್ಣವಾಗಿ ಬಯಲಾಯಿತು. ಗ್ರಾಮದ ಜನರೆಲ್ಲ ಗೋಪಾಲನನ್ನು ಒಬ್ಬ ನಿಜವಾದ ವೀರನಂತೆ ನೋಡಿದರು, ಹೊಗಳಿದರು. ಆ ಜಮೀನಿಗೆ ಇದ್ದ ದೆವ್ವದ ಗದ್ದೆ ಎಂಬ ಕೆಟ್ಟ ಹೆಸರು ಸಂಪೂರ್ಣವಾಗಿ ಅಳಿಸಿಹೋಯಿತು. ಗೋಪಾಲ ಈಗ ಯಾವುದೇ ಭಯವಿಲ್ಲದೆ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಾನೆ. ಇಂದಿಗೂ ಮಾಲೂರು ಹಳ್ಳಿಯಲ್ಲಿ ಆ ಗದ್ದೆಯ ಸ್ಟೋರಿ ಹೇಳುವಾಗ ಜನರ ಮನಸ್ಸಿನಲ್ಲಿ ಭಯದ ಜೊತೆ ಜೊತೆಗೆ ಗೋಪಾಲನ ಧೈರ್ಯದ ಮತ್ತು ನ್ಯಾಯಕ್ಕಾಗಿ ಹೋರಾಡಿದ ಸ್ಟೋರಿ ನಿಲ್ಲುತ್ತದೆ. ಸ್ನೇಹಿತರೆ, ಹೇಗಿತ್ತು ಇವತ್ತಿನ ಸ್ಟೋರಿ? ನಿಮ್ಮನ್ನು ಬೆಚ್ಚಿಬೀಳಿಸಿದೆಯಾ? ಭಯ ಮತ್ತು ಕುತೂಹಲದ ಜೊತೆ ಜೊತೆಗೆ ಸತ್ಯದ ಅನ್ವೇಷಣೆಯ ಈ ಸ್ಟೋರಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ನಲ್ಲಿ ಇನ್ನಷ್ಟು ಇಂತಹ ರೋಮಾಂಚಕ ಸ್ಟೋರಿಗಳನ್ನು ನೋಡಲು ಸ್ಟೋರಿ ಇನ್ ಕನ್ನಡ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ಸ್ಟೋರಿಯೊಂದಿಗೆ.